ಆವರಗೆರೆ ಕಾಲೋನಿ ವೆಂಕಟಮ್ಮನವರು ಐವತ್ತೊಂದು ರೂಗಳನ್ನ ಶ್ರೀ ಶಿವಪ್ಪ ಕೂಲಿಕಾರ್ ಇವರು ನೂರ ಒಂದು ರೂಗಳನ್ನ ಶ್ರೀ ಸ್ವಾಮಿಯವರಿಗೆ ಕಾಣಿಕೆಯಾಗಿ ನೀಡುತ್ತಾರೆ.
ಬರ್ತಾರೆ, ಬರ್ರಪ್ಪ, ದರ್ಶನ ಮಾಡ್ಕೊ ಬರ್ರಪ್ಪ, ನಮಸ್ಕಾರ ಮಾಡ್ಕೊ ಬನ್ನಿ. ಬನ್ನಿ ಬನ್ನಿ, ಬಾ ತಮ್ಮಯ್ಯ, ಬಾ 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 ಬಾ, ಬನ್ನಿ ಬನ್ನಿ, ಬರ್ತಾರೆ, ನಿಲ್ಬೇಡಿ. ಬನ್ನಿ ಬನ್ನಿ ಬನ್ನಿ, ಬರ್ತಾರೆ, ನಿಧಾನ ಬರ್ತಾರೆ, ಬರ್ತಾರೆ. ಮಂಗಳಾರತಿ ಹೊರಗಡೆ ತೀರ್ಥ ಬರ್ತಾರೆ. ಬನ್ನಿ ಸರ್, ಬನ್ನಿ ಸರ್, ನಿಲ್ಬೇಡಿ, ಬನ್ನಿ ಸರ್, ನಮಸ್ಕಾರ ಮಾಡ್ಕೊ ಬನ್ನಿ ಸರ್, ಬನ್ನಿ, ನಿಧಾನ ಬನ್ನಿ, ಬನ್ನಿ ಸರ್, ನಮಸ್ಕಾರ ಮಾಡ್ಕೊಂಡ್ ಬನ್ನಿ. ಬರ್ತಾ ಇರಿ ಸರ್, ನಿಧಾನ ಬರ್ತಾ ಇರಿ ಸರ್, ನಿಧಾನ ಬರ್ತಾ ಇರಿ ಸರ್, ನಿಲ್ಬೇಡಿ ಸರ್, ನಮಸ್ಕಾರ ಮಾಡ್ಕೊಂಡ್ ಬನ್ನಿ ಸರ್. ಮಗ ಉದಯರಂಗ ಮಾಡ್ತಾವನೆ. ಹೌದಾ? ಅಮ್ಮ ಬರ್ರಮ್ಮ, ನಿಂತ್ಕೋಬೇಡಿ, ಬರ್ತಾ ಇರಿ, ನಿಧಾನ ಬರ್ತಾ. ಪ್ರಸಾದ ಪ್ರಸಾದ ತಗೊಳ್ಳಿ, ಬನ್ನಿ ಅಮ್ಮ, ಬನ್ನಿ ಅಮ್ಮ.
ಮಂಜುನಾಥ್ ಕೆತ್ಕೊಂಡನಹಳ್ಳಿ ಐದು ನೂರು ರೂಗಳನ್ನ ಕಾಣಿಕೆಯಾಗಿ ಅರ್ಪಣೆ ಮಾಡ್ತಾ ಇದ್ದಾರೆ. ತಮಗೆ ಧನ್ಯವಾದಗಳು.
ಮೇಡನಹಳ್ಳಿ ಜಾತ್ರೆಗೆ ಬಂದಿರ್ತಕ್ಕಂಥ ಮಹಿಳೆಯರು ದಯವಿಟ್ಟು ತಿಂದಂತಹ ಎಲೆಗಳನ್ನ ಎಲ್ಲಂದ್ರಲ್ಲಿ ಬಿಸಾಕ್ಬೇಡಿ. ಪ್ಲಾಸ್ಟಿಕ್ ಗ್ಲಾಸ್ಗಳಿರ್ಬೋದು, ಪ್ಯಾಕೆಟ್ಗಳಿರ್ಬೋದು, ಅದನ್ನ ಎಲ್ಲಿ ನಿಗದಿಪಡಿಸಿರ್ತಾರೆ ಅಂತ ಜಾಗದಲ್ಲೇ ದಯವಿಟ್ಟು ಬಿಸಾಡಿ, ಎಲ್ಲಂದ್ರಲ್ಲಿ ಬಿಸಾಕ್ಬೇಡಿ. ಮೊದಲು ದಯವಿಟ್ಟು ನಿಮ್ಮ ಒಡವೆಗಳ ಬಗ್ಗೆ ಅವುಗಳನ್ನ ತೋರ್ಸೋ ರೀತಿ.
ಶನೇಶ್ವರ ಸ್ವಾಮಿ, ರಾಜರಾಜೇಶ್ವರಿ, ಆಂಜನೇಯ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಶನೇಶ್ವರ ಸ್ವಾಮಿಯಲ್ಲಿ ವರದರಾಜು ಮುಡಿ ತೆಗಿತಾ ಇದ್ದಾರೆ, ಮಂಡೆ ತೆಗಿತಾ ಇದ್ದಾರೆ. ವರದರಾಜು ಅವರು ದೇವಸ್ಥಾನದ ಹಿಂಭಾಗ ಮಂಡೆ ತೆಗಿಸ್ತಕ್ಕಂಥವ್ರು, ಮುಡಿ ತೆಗಿಸ್ತಕ್ಕಂಥವ್ರು ದೇವಸ್ಥಾನದ ಹಿಂಭಾಗದಲ್ಲಿ ತೆಗಿಸಬೇಕಾಗಿ ವಿನಂತಿ. ಊಟದ ಸರದಿ ಸಾಲಿನಲ್ಲಿ ಬಂದು ಪ್ರತ್ಯೇಕವಾಗಿ ನಿಮಗೆ ಸ್ಥಳಾವಕಾಶ ಮಾಡಲಾಗಿದೆ. ಅಲ್ಲಿ ಕುತ್ಕೊಂಡು ಪ್ರಸಾದ ನಿಮಗೆ ಎಷ್ಟು ಬೇಕಾದ ಪ್ರವೇಶವಾಗಲಿದೆ. ಅಗ್ನಿಕುಂಡ ಪ್ರವೇಶಕ್ಕೆ ಸ್ಥಳಾವಕಾಶ ಮಾಡಿಕೊಟ್ಟು ನೂಕು ನೂಗಲಿಲ್ಲದ ನೂಕು ನುಗ್ಗಲಿಲ್ಲದಂತೆ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ತಾವು ಅವಲಂಬಿಸಬೇಕಾಗುತ್ತೆ. ಹಾಗಾದ್ರೆ ಈ ನಿಮ್ಮ ಚಿಂತೆ ನೀವು ನಿಮ್ಮ ಶಕ್ತಿ ಅನುಸಾರವಾಗಿ ಶ್ರೀ ಶನೇಶ್ವರ ಸ್ವಾಮಿ ಅವರಿಗೆ ಅವ್ರಿಗೆ ಒಂದು ಅವರ ಅನುಗ್ರಹ ನಮ್ಮ ಮೇಲೆ ಬೀಳೋ ಹಾಗೆ ನಾವು ನಮ್ಮ ಶಕ್ತಿ ಅನುಸಾರವಾಗಿ ಯಾರಿಗೆ ಅವಶ್ಯಕತೆ ಇರುತ್ತೆ ಅವರಿಗೆ ದಾನ ಧರ್ಮವನ್ನ ಮಾಡೋದರ ಮುಖಾಂತರ, ಅದರಲ್ಲೂ ದೇವ್ ದೇವಾಲಯಗಳಲ್ಲಿ ನಡೆಯುವಂತಹ ಧಾರ್ಮಿಕ ಕ್ಷೇತ್ರ ಶನೇಶ್ವರ ಸ್ವಾಮಿಯವರ ಅತಿ ದೊಡ್ಡ ಮಹೋತ್ಸವ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಡೆಯುತ್ತೆ. ಅಲ್ಲಿ ಆ ನೂಕು ನುಗ್ಗಲು ಆಗ್ತಾ ಇದೆ. ನೂಕು ನುಗ್ಗಲು ಆದಂತಹ ಸಂದರ್ಭದಲ್ಲಿ ನಿಮ್ಮ ವಸ್ತುಗಳಿಗೆ, ನಿಮ್ಮ ಸಾಮಗ್ರಿಗಳಿಗೆ, ನಿಮ್ಮ ಮಕ್ಕಳಿಗೆ ಶ್ರೀ ಶನೇಶ್ವರ ಸ್ವಾಮಿಯವರ ಅತಿ ದೊಡ್ಡ ಮಹೋತ್ಸವ ಆಯಿತು. ಈಗಾಗಲೇ ನಡೆಯುತ್ತಿರುವಂತಹ ಈ ಒಂದು ಸಂದರ್ಭದಲ್ಲಿ ದಯಮಾಡಿ ಮುಖ್ಯರಾಜ್ ಅವರು ಮೂರನೇ ಬಾರಿ ಈ ಒಂದು ಶನೇಶ್ವರ ಸ್ವಾಮಿಯವರ ಅತಿ ದೊಡ್ಡ ಮಹೋತ್ಸವವನ್ನು ಜರುಗಿಸಿದ್ದಾರೆ. ಖಂಡಿತ ಅಂತಹ ಅನುಗ್ರಹ ಬಹಳ ಪ್ರಯೋಜನವಾಗಬೇಕು ಈ ಒಂದು ಕಾರಣದಿಂದ ದಯಮಾಡಿ.